ಎಷ್ಟೋ ಜನ ಕೇಳ್ತಾರೆ, ಸರ್ ಯಾಕೆ ಸರ್ ನಿಮ್ಮಲ್ಲಿ ಸೇರಿಸ್ಬೇಕು ಸೊ ಡಿಗ್ರಿಗೆ ಅಂತ ಹೇಳಿ. ಕೇಂಬ್ರಿಡ್ಜ್ ಕಾಲೇಜಿನ ಯಾವ್ದಾದ್ರು ಕಂಪ್ನಿಯವ್ರು ಬಂದ್ರೆ ಕಣ್ಣು ಮುಚ್ಕೊಂಡು ಹೈರ್ ಮಾಡ್ಕೊಂಡು ಹೋಗ್ತಾರೆ. ಮಿನಿಮಮ್ ಅರವತ್ತರಿಂದ ಎಪ್ಪತ್ತು ಸಾವಿರ ಸ್ಯಾಲ್ರಿ. ನಿಮಗೆ ಆರನೇ ಸೆಮಿಸ್ಟರ್ ಅಲ್ಲಿ ಬ್ಯಾಂಕಿಂಗ್ ಎಕ್ಸಾಮ್ಸ್ಗೆ ಕೋಚಿಂಗ್ ಇಲ್ಲೇ ಮಾಡ್ತೇವೆ. ಸೊ ಕಂಪ್ಲೀಟ್ ವಸತಿ ಏನಿದೆ ಟೋಟಲಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಅವೈಲಬಿಲಿಟಿ ಇದೆ.
My name is Sandhya. I am from Bangalore. Ending up with a degree without any real skills, that is like throwing away your precious time and money.
ನಾನು ಅಶ್ಯೂರ್ ಮಾಡ್ತೇನೆ, ಇಲ್ಲಿ ಓದ್ತಕ್ಕಂಥ ಸೊ ಸ್ಟೂಡೆಂಟ್ಸ್ ಶ್ರದ್ಧೆ, ತಾಳ್ಮೆ, ಸೊ ಎರಡಿದ್ರೆ ಸಾಕು, ಆರನೇ ಸೆಮಿಸ್ಟರ್ ಅಲ್ಲಿ ಅವ್ರಿಗೆ ಗೌರ್ಮೆಂಟ್ ಕೆಲಸ ಗ್ಯಾರಂಟಿ. ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಬಾರಿ ಆರು ಸೆಮಿಸ್ಟರ್ ಅಲ್ಲಿ ಆರು ಆಡ್ ಆನ್ ಪ್ರೋಗ್ರಾಮ್ಸ್.
ಅಥವಾ ನಮ್ಮ ಸುತ್ತಮುತ್ತಲಿನ ಭಾಗದಲ್ಲಿರುವಂಥ ಎಲ್ಲ ಮಕ್ಕಳು ಹೋಗಿ ಬೆಂಗಳೂರಿಗೆ ಹೋಗಿ ಫೀಡ್ ಆಗ್ತಾ ಇದ್ದಾರೆ, but with a less salary. But ಇದನ್ನು ನಾವು ಹೋಗ್ಲಾಡಿಸ್ಬೇಕು, ಮಕ್ಕಳಲ್ಲಿ ಏನಾದರೂ ಮಾಡಿ ನಾವು ಸ್ಕಿಲ್ಸ್ನ ಇಂಪಾರ್ಟ್ ಮಾಡಬೇಕು ಅನ್ನುವಂಥದ್ದೇ ಈ ಕೇಂಬ್ರಿಡ್ಜ್ ಕಾಲೇಜಿನ ಮುಖ್ಯ ಉದ್ದೇಶ ಆಗಿದೆ.
ದೇವಲಪ್ಡ್ ಕ್ಲಾಸಸ್ ಇರುತ್ತೆ, ಪ್ರೊಜೆಕ್ಟರ್ ಕ್ಲಾಸು ಆ ಥರ ಎಲ್ಲ ಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ಸೊ ಬಿ ಕಾಮ್ ಓದ್ತಕ್ಕಂಥ ಜೊತೆಯಲ್ಲಿ ಅವ್ರನ್ನ ಸೊ ಸಮಾಜದಲ್ಲಿ ಗಟ್ಟಿಯಾಗಿ ನಿಲ್ಲಿಸ್ತಕ್ಕಂಥ ಸೊ ಆರು ಸರ್ಟಿಫಿಕೇಶನ್ ಪ್ರೋಗ್ರಾಮ್ಸ್ಗಳನ್ನ ಸೊ ನಾವು ಆಡ್ ಆನ್ ಮಾಡಿದ್ದೇವೆ. ಫಸ್ಟ್ ಇಯರ್ ಅವರು ಫೀಸ್ ಕಟ್ಕೊಂಡ್ರೆ ಸಾಕು, ಎರಡನೇ ವರ್ಷದಿಂದ ಅವರ ಕಾಲೇಜ್ ಫೀಸ್ ಕಟ್ಟೋದ್ರ ಜೊತೆಯಲ್ಲಿ ಅವ್ರ ಪೇರೆಂಟ್ಗೂ ಕೂಡ ಊರ್ಗೋಲಾಗ್ತಾರೆ, ಅವರೇ ಅರ್ನ್ ಮಾಡಿ ಅವ್ರ ಪೇರೆಂಟ್ನ ಸಾಕ್ತಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಪ್ಲಿಮೆಂಟ್ ಮಾಡಿದ್ದೇವೆ. ಸೊ ಈ ಕೋರ್ಸ್ಗಳಿಗೆ ಥ್ರೂಔಟ್ ಕರ್ನಾಟಕದಿಂದ ದೊಂಬಿ ಬಿದ್ದ ಅಡ್ಮಿಷನ್ ಆಗ್ತಾ ಇದ್ದಾರೆ. So and with minimise fees structure and ಇದ್ರ ಜೊತೆಯಲ್ಲಿ ಲೋನ್ ಫೆಸಿಲಿಟೀಸ್ ಕೂಡ ಸೊ ಅವೈಲಬಿಲಿಟಿ ಇದೆ. ಫಸ್ಟ್ ಸೆಮಿಸ್ಟರ್ ಇಂದಲೇ AutoCAD, interior designing, digital marketing course, web designing, so ಇದನ್ನೆಲ್ಲದೂ ಹೇಳ್ಕೊಟ್ಟಿರ್ತೇವೆ. ಆರನೇ ಸೆಮಿಸ್ಟರ್ ಈಚೆ ಬರ್ಬೇಕಾದ್ರೆ
ಹೇ ಶಾರದೆ ದಯ ಪಾಲಿಸು.
ಸರ್, ಪಿ ಯು ಹೊರತುಪಡಿಸಿ ಉಳಿದ ಕೋರ್ಸ್ಗಳು ಯಾವುದೇ ಇದೆ?
Ma'am, especially so P U ಬಿಟ್ಟು ಸೊ ನಮ್ಮಲ್ಲಿ ಡಿಗ್ರಿಗೆ ಅಂದ್ರೆ ಪದವಿ ಕೋರ್ಸ್ಗಳಿಗೆ ಬಂದಾಗ so we have B com ಮತ್ತೆ ಬಿ ಎಸ್ ಸಿ. ಎಷ್ಟೋ ಜನ ಕೇಳ್ತಾರೆ, ಸರ್ ಯಾಕೆ ಸರ್ ನಿಮ್ಮಲ್ಲಿ ಸೇರಿಸ್ಬೇಕು ಸೊ ಡಿಗ್ರಿಗೆ ಅಂತ ಹೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಬಾರಿ ಆರು ಸೆಮಿಸ್ಟರ್ ಅಲ್ಲಿ ಆರು add on programs. So B com ಓದ್ತಕ್ಕಂಥ ಜೊತೆಯಲ್ಲಿ ಅವ್ರನ್ನ ಸೊ ಸಮಾಜದಲ್ಲಿ ಗಟ್ಟಿಯಾಗಿ ನಿಲ್ಲಿಸ್ತಕ್ಕಂಥ ಸೊ ಆರು ಸರ್ಟಿಫಿಕೇಶನ್ ಪ್ರೋಗ್ರಾಮ್ಸ್ಗಳನ್ನ ಸೊ ನಾವು ಆಡ್ ಆನ್ ಮಾಡಿದ್ದೇವೆ. ಅದರಲ್ಲಿ ಫಸ್ಟ್ ಸೆಮಿಸ್ಟರ್ ಅಂತ ಬಂದಾಗ ಫಸ್ಟ್ ಸೆಮಿಸ್ಟರ್ ಅಲ್ಲಿ ಅವರ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಮೇನ್ ಟೂಲ್ ಡಿಜಿಟಲ್ ಮಾರ್ಕೆಟಿಂಗ್ ನ ಟೀಚ್ ಮಾಡ್ತಾ ಇದ್ದೆ ಬಿ ಕಾಮ್ ಫಸ್ಟ್ ಸೆಮಿಸ್ಟರ್ ಜೊತೆಯಲ್ಲಿ ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂಥ ಕೋರ್ಸ್, ಗಳಿಸ್ತಕ್ಕಂಥ ಕೋರ್ಸು.
ಇವಾಗ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ಇರೋದು, ಲಕ್ಷ ಲಕ್ಷ ಆದಾಯ ಗಳಿಸ್ಬೋದು.
ಸೊ ಇದ್ರ ಜೊತೆಯಲ್ಲಿ ಸೊ ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ ವೆಬ್ ಡಿಸೈನಿಂಗ್, ವೆಬ್ಸೈಟ್ ನ ಕ್ರಿಯೇಟ್ ಮಾಡ್ತಕ್ಕಂಥ ಕೋರ್ಸು. ಸೊ ಫಸ್ಟೇ ನಾವು ಟೂಲ್ ನ ಹೇಳ್ಕೊಟ್ಬಿಟ್ಟಿರ್ತೇವೆ ಬಿಸ್ನೆಸ್ಗೆ ಸೊ ಬೇಕಾಗಿರ್ತಕ್ಕಂಥ ಲೀಡ್ ಜನರೇಟ್ ಮಾಡ್ತಕ್ಕಂಥ ಟೂಲ್ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಇದೆ. ಸೆಕೆಂಡ್ ಸೆಮಿಸ್ಟರ್ ಇಮಿಡಿಯೇಟ್ಲಿ ಅವ್ರಿಗೆ ವೆಬ್ ಡಿಸೈನಿಂಗ್ ನ ಹೇಳ್ಕೊಡ್ತಾ ಇದ್ದೇವೆ. ಸೆಕೆಂಡ್ ಇಯರ್ ಆನ್ವರ್ಡ್ಸ್ ಅವ್ರದ್ದು ಅರ್ನಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಒಂದು ವೆಬ್ಸೈಟ್ ಡಿಸೈನ್ ಮಾಡಿದ್ರೆ ಹನ್ನೆರಡು ಹದಿಮೂರು ಸಾವಿರ ಇದೆ. ತಿಂಗಳಿಗೆ ಹತ್ತರಿಂದ ಹದಿನೈದು ವೆಬ್ ಡಿಸೈನಿಂಗ್ ಸೊ ಆರ್ಡರ್ ಬರ್ತಕ್ಕಂಥ ಮ್ಯಾಜಿಕ್ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ಗಳನ್ನ ಸೊ ಅವ್ರು ಫಸ್ಟ್ ಸೆಮಿಸ್ಟರ್ ಹೇಳ್ಕೊಟ್ಟಿರ್ತೇವೆ. ಸೊ ಸೆಕೆಂಡ್ ಸೆಮಿಸ್ಟರ್ ಆನ್ವರ್ಡ್ಸ್ ಅವರೇ ಅರ್ನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಅಡ್ವಾಂಟೇಜ್ ಏನಂದ್ರೆ, ಫಸ್ಟ್ ಸೆಮಿಸ್ಟರ್ ನೀವು ಫೀಸ್ ಕಟ್ಟಿ, ಸೆಕೆಂಡ್ ಸೆಮಿಸ್ಟರ್ ಕಟ್ಟಿ, ಥರ್ಡ್ ಸೆಮಿಸ್ಟರ್ ಇಂದ ಮಕ್ಕಳೇ ಅವ್ರ ಫೀಸ್ನ ಕಟ್ಕೊಳ್ತಾ ಹೋಗ್ತಾರೆ, ನಿಮ್ಮನ್ನು ಸಾಕ್ತಾರೆ.
We are from Cambridge College. My name is Sandhya. I am from Bangalore. Ending up with a degree without any real skills, that is like throwing away your precious time and money. Because guess what? After graduation, you will still have to spend lakhs learning actual job skills and waste years mastering them.
ಶಿಕ್ಷಣ ಅನ್ನೋದು ಇದ್ರ ಮುಖಾಂತರ ಗೊತ್ತಾಗ್ತಾ ಇದೆ, ಹೊರೆ ಆಗಿಲ್ಲ ಯಾವುದೇ ಪೋಷಕರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು.
so ಇದು
ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ನೀವು ಡಿಗ್ರಿ ಕಲೀಲಿಕ್ಕೆ ಅಂತ ಅಡ್ಮಿಷನ್ ಆದ್ರು ಅಂತ ಹೇಳಿದ್ರೆ ಮುಗೀತು, ನಿಮ್ಮ ಲೈಫ್ ಸೆಟ್ಲ್ ಆಯ್ತು ಅಂತಲೇ ಅರ್ಥ. ಯಾಕೆಂದ್ರೆ ನಿಮ್ಮಲ್ಲಿ ಅಷ್ಟೊಂದು ಸ್ಕಿಲ್ ಡೆವಲಪ್ಮೆಂಟ್ ಇಲ್ಲಿಂದಲೇ ಸ್ಟಾರ್ಟಿಂಗ್ ಇಂದಲೇ ಕಲ್ಸ್ಕೊಡ್ತಾ ಇದ್ದಾರೆ.
ಹಾಯ್, ನನ್ನ ಹೆಸರು ಉಷಾ. ನಾನು ಬಂದು ಕೇಂಬ್ರಿಡ್ಜ್ ಕಾಲೇಜಲ್ಲಿ ಓದ್ತಿದ್ದೀನಿ. ಆ್ಯಂಡ್ ನನ್ನ ಕಾಂಬಿನೇಷನ್ ಬಂದು ಕಾಮರ್ಸ್. ಸೊ ಕಾಲೇಜ್ ಅಂತ ಅಂದರೆ ಜಸ್ಟ್ ಅ ಕಾಲೇಜ್ ಅಂತ ಅಲ್ಲ. ಸೊ ಏನು ನಾವಿಲ್ಲಿ it's a foundation, ನಮಗೆ ಕಲಿಸ್ಕೊಡುತ್ತೆ ನಾವು ಹೆಂಗೆ ಬೆಳಿಬೇಕು ಅನ್ನೋದನ್ನು. ಆ್ಯಂಡ್ ನಮ್ಮ ಫ್ಯೂಚರ್ನ ಬಿಲ್ಡ್ ಮಾಡೋ ಒಂದು ಕಾಲೇಜ್ ಇದು. ಆ್ಯಂಡ್ ಟೀಚರ್ಸ್ ಕೂಡ ನಮ್ಮ ಜೊತೇಲಿ ತುಂಬ ಚೆನ್ನಾಗಿ, ತುಂಬ ಮೋಟಿವ್ ಆಗಿದ್ದಾರೆ. ಎಲ್ಲ ಒಂದು ಆಪರ್ಚುನಿಟೀಸ್ನು ತುಂಬ ಚೆನ್ನಾಗಿ ಕೊಡ್ತಾರೆ. ಲೈಕ್ ಸೆಮಿನಾರ್ಸ್ ಆಗಿರ್ಬೋದು ಕ್ಲಾಸಲ್ಲಿ, ಆ್ಯಂಡ್ ಯಾವುದೇ ಒಂದು ಇದರಲ್ಲಿ ಫೀಲ್ಡಲ್ಲಿ ಆಗಿರ್ಬೋದು, ಒಂದು ಮೋಟಿವ್ನೆಸ್ಸನ್ನು ಕೊಡ್ತಾರೆ.
ಥರ್ಡ್ ಸೆಮಿಸ್ಟರ್ಲಿ ಇಂಟೀರಿಯರ್ ಡಿಸೈನಿಂಗ್ ಕೋರ್ಸ್. ಒಂದು ಇಂಟೀರಿಯರ್ ಡಿಸೈನಿಂಗ್ ಮಾಡಿದ್ರೆ ಇವತ್ತು ಇಪ್ಪತ್ತೈದು ಸಾವಿರ ಇದೆ. ಆ ಥರ ತಿಂಗಳಿಗೆ ಒಂದು ಹತ್ತು ಹದಿನೈದು ಬರ್ತಕ್ಕಂಥ ಕೆಪಾಸಿಟಿ ಸೊ ಡಿಜಿಟಲ್ ಮಾರ್ಕೆಟಿಂಗ್ ಇಂದ ಬರುತ್ತೆ. ಬೇಡ ಎರಡು ಮಾಡಿದ್ರು ತಿಂಗಳಿಗೆ ಐವತ್ತು ಸಾವಿರ ಅರ್ನ್ ಮಾಡ್ತಕ್ಕಂಥ ಕೆಪಾಸಿಟಿ ಡಿಜಿಟಲ್ ಮಾರ್ಕೆಟಿಂಗು ಮತ್ತೆ ಇಂಟೀರಿಯರ್ ಡಿಸೈನಿಂಗ್ ಇದೇನು ಕೊಡುತ್ತೆ. ಪ್ಲಸ್ ಇದ್ರ ಜೊತೆಯಲ್ಲಿ ಸೊ ಆಟೋಕ್ಯಾಡ್ನ ಸೊ ಫೋರ್ತ್ ಸೆಮಿಸ್ಟ್ರಲ್ಲಿ ಸೊ ಟ್ರೈನ್ ಮಾಡ್ತೇವೆ. ಸೊ ಫಿಫ್ತ್ ಸೆಮಿಸ್ಟ್ರಲ್ಲಿ ಸೊ ಇನ್ನು ಫಿಫ್ತ್ ಸೆಮಿಸ್ಟರ್ ಆನ್ವರ್ಡ್ಸ್ ನಮ್ದೇನಿದೆ, ಕಂಪ್ನಿಗೆ ಇನ್ನೇನು ಇನ್ ಕೇಸ್ ಏನಾದರೂ ಅವರು ಕಂಪ್ನಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ರೆ ಅವ್ರಿಗೆ ಸೊ ಕಾರ್ಪೊರೇಟ್ ಟ್ರೈನಿಂಗ್ ಮಾಡ್ತೇವೆ. ಪ್ಲಸ್ ಇದ್ರ ಜೊತೆಯಲ್ಲಿ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಸೊ ನಾವು ಪ್ರೋಗ್ರಾಮ್ ಸೊ ಫಿಫ್ತ್ ಸೆಮಿಸ್ಟ್ರಲ್ಲಿ ಆಗುತ್ತೆ. ಆರನೇ ಸೆಮಿಸ್ಟ್ರಲ್ಲಿ ಒಂದು unique program, vestibule training program ಅಂತ ಕರಿತೀವಿ. ಅಂದ್ರೆ ಅವ್ರಿಗೆ ಇಂಟರ್ವ್ಯೂ ಪ್ರೋಸೆಸ್ ಏನ್ ಬರುತ್ತೆ ಅದ್ರದ್ದು ವರ್ಚುವಲ್ ಆಗಿ ಕ್ರಿಯೇಟ್ ಮಾಡಿ ಸೊ ಒಂದು ಹತ್ತು ಸರಿ ಅವ್ರಿಗೆ ಇಂಟರ್ವ್ಯೂ ಮಾಡಿಸಿ, ಇನ್ ಕೇಸ್ ಕಂಪ್ನಿಗೆ ಏನಾದರೂ ಅವರು ಹೋಗ್ತಾರೆ ಅಂದ್ರೆ ಕಂಪ್ನಿಗೆ ಸೊ ಇಂಟರ್ವ್ಯೂನ ಆರಾಮಾಗಿ ಪಾಸ್ ಮಾಡಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸ್ಕಿಲ್ಗಳು ಪ್ಲಸ್ ಇದ್ರ ಜೊತೆಯಲ್ಲಿ ಸಿಕ್ಸ್ ಸೆಮಿಸ್ಟ್ರಲ್ಲಿ ಅವ್ರಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಮತ್ತೆ communication skills, so corporate English training ಅಂತ ಕರಿತೀವಿ, ಅದ್ರದ್ದು complete in depth program so ಹೋಗುತ್ತೆ ಈ ಪರ್ಟಿಕ್ಯುಲರ್ ಡಿಗ್ರಿಲಿ. ಸೊ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, especially when come for Cambridge college ಅಂತ ಬಂದಾಗ, ಎಸ್ಪೆಷಲಿ ಡಿಗ್ರಿಯಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಬಾರಿ, ಕರ್ನಾಟಕದ ಇತಿಹಾಸ ಒತ್ತಿ ಹೇಳ್ತಾ ಇದ್ದೀನಿ, ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಬಾರಿ ಆರು ಸೆಮಿಸ್ಟ್ರಲ್ಲೂ ಕೂಡ ಆರು ಸರ್ಟಿಫಿಕೇಶನ್ ಪ್ರೋಗ್ರಾಮ್. ಅದು ಎಂಥ ಸರ್ಟಿಫಿಕೇಶನ್ ಪ್ರೋಗ್ರಾಮ್, ಅವ್ರ ಜೀವನನ ಸೊ ಉತ್ತುಂಗದ ಮಟ್ಟಕ್ಕೆ ತಗೊಂಡೋಗ್ತಕ್ಕಂಥ, ಪ್ಲಸ್ ಸೆಕೆಂಡ್ ಇಯರ್ ಅಲ್ಲೇ ಅವ್ರಿಗೆ ಅರ್ನಿಂಗ್ ಕೆಪಾಸಿಟಿ, ದುಡಿಮೆ ಮಾಡ್ಲಿಕ್ಕೆ ಸೊ ಅನುವು ಮಾಡ್ಕೊಡ್ತಕ್ಕಂಥ ಸೊ ಪ್ರೋಗ್ರಾಮ್ಗಳನ್ನ ಇಂಟ್ರಡ್ಯೂಸ್ ಮಾಡಿದ್ದೇವೆ.
ಕೇಂಬ್ರಿಡ್ಜ್ ಕಾಲೇಜಿನ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಸ್ಕಿಲ್ ಬೇಸ್ಡ್ ಎಜುಕೇಷನ್ನ ಇಂಪಾರ್ಟ್ ಮಾಡುವಂಥದ್ದು ನಮ್ಮ ಮುಖ್ಯ ಉದ್ದೇಶ ಆಗಿರುತ್ತೆ. ಇದ್ರ ಜೊತೆ ಜೊತೆಗೆ ನಮ್ಮ ಕಮಿಟ್ಮೆಂಟ್ ಹೇಗಿದೆ ಅಂತ ಹೇಳಿದ್ರೆ, ಮುನ್ನೂರು ಜನ ಯಂಗ್ ಆಂಟರ್ಪ್ರಿನರ್ಸನ್ನ ಪ್ರೊಡ್ಯೂಸ್ ಮಾಡುವಂಥ ಸ್ಕಿಲ್ ಬೇಸ್ಡ್ ಎಜುಕೇಷನ್ ಕೋರ್ಸಸ್ಗಳನ್ನ ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ ಅಕಾಡೆಮಿಕ್ ಕೋರ್ಸಸ್ ಜೊತೆಗೆ. ಈ ಮುನ್ನೂರು ಜನ ಯಂಗ್ ಆಂಟರ್ಪ್ರಿನರ್ಸ್ ಏನಿದೆ, ಈ ದೇಶಕ್ಕೆ ಇವರು ಅಸೆಟ್ ಆಗ್ತಾರೆ, ಲ್ಯಾಬಿಲಿಟಿ ಆಗೋದಿಲ್ಲ ಅನ್ನೋದನ್ನು ಕೇಂಬ್ರಿಡ್ಜ್ ಕಾಲೇಜಲ್ಲಿ ಇವತ್ತು ನಾವು ಅಶೂರೆನ್ಸ್ ಕೊಡ್ತಾ ಇದ್ದೇವೆ.
ಫಸ್ಟ್ ಇಯರ್ ಅವರು ಫೀಸ್ ಕಟ್ಕೊಂಡ್ರೆ ಸಾಕು, ಎರಡನೇ ವರ್ಷದಿಂದ ಅವರ ಕಾಲೇಜ್ ಫೀಸ್ ಕಟ್ಟೋದ್ರ ಜೊತೆಯಲ್ಲಿ ಅವ್ರ ಪೇರೆಂಟ್ಗೂ ಕೂಡ ಊರ್ಗೋಲಾಗ್ತಾರೆ. ಅವರೇ ಅರ್ನ್ ಮಾಡಿ ಅವ್ರ ಪೇರೆಂಟ್ನ ಸಾಕ್ತಾರೆ ಅಂತ ಅಂದ್ರೆ ಅಂತ ಹೇಳಿದ್ರೆ ಉತ್ಪ್ರೇಕ್ಷೆ ಅಲ್ಲ, ಎಸ್ಪೆಷಲಿ ಇನ್ ಕೇಂಬ್ರಿಡ್ಜ್ ಕಾಲೇಜ್.
ಪ್ರತಿಯೊಬ್ಬ ಪೇರೆಂಟ್ಸ್ ಕೂಡ ತುಂಬಾ ಖುಷಿ ಆಗುತ್ತೆ.
ಇದು ಲೈಬ್ರರಿ ಮಕ್ಕಳಿಗೆ. ಸೊ ಏನೋ ಅವರು ಕಾಲ್ ಕ್ಲಾಸ್ ಅವರ್ಸ್ ಆದ್ಮೇಲೆ ಅವ್ರಿಗೆ ಓದ್ಲಿಕ್ಕೆ ಸೊ ಒಂದು ವ್ಯವಸ್ಥೆ. ಸೊ ಎಸ್ಪೆಷಲಿ ಲೈಬ್ರರಿ ಅಂತ ಬಂದಾಗ ಮಕ್ಕಳಿಗೆ ಸಾಕಷ್ಟು ಅವ್ರಿಗೆ ಬುಕ್ಸ್ಗಳನ್ನ ಸಹ ಇಲ್ಲಿ ನಾವು ಲೈಬ್ರರಿ ಅಲೈನ್ ಮಾಡಿದ್ದೇವೆ. ಸೊ ಅಕಾಡೆಮಿಕ್ಸ್ ಜೊತೆ ಜೊತೆಯಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೊ ಏನೋ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇನ್ ಕೇಸ್ ಏನಾದ್ರು ಪ್ರಿಪೇರ್ ಆಗ್ತಾರೆ ಅಂದ್ರೂ ಸಮ್ ಆಫ್ the ಏನೋ ಅಕಾಡೆಮಿಕ್ಗಳ ಜೊತೆ ಟೈಅಪ್ ಮಾಡಿಕೊಂಡು ಅವ್ರಿಗೆ ಬೇಕಾಗಿರ್ತಕ್ಕಂಥ ಬುಕ್ಸ್ಗಳನ್ನೆಲ್ಲ ಇಲ್ಲಿಂದ ಇಲ್ಲೇನೆ ನಾವು ಅಲೈನ್ ಮಾಡಿರ್ತೇವೆ.
My name is Dikshita. I am from Bangalore, studying in second P U Science. We learn from real mentors, not just textbooks. And honestly, I challenge you, we were ahead of anyone else doing the same course.
ಯಾವುದೇ ವಿದ್ಯಾರ್ಥಿ ಆದ್ರೂ ಕೂಡ ಸ್ಪರ್ಧಾತ್ಮಕ ತಯಾರಿ ನಡೆಸ್ಬೇಕಂತ ಪರ್ಸನಲ್ ಇಂಟ್ರೆಸ್ಟ್ ಇದ್ದವ್ರಿಗೂ ಕೂಡ ಇಲ್ಲಿ ಲೈಬ್ರರಿಲಿ ಬಂದು ಫ್ರೀ ಟೈಮಲ್ಲಿ ಯೂಸ್ ಮಾಡ್ಬೋದು.
ಹೌದು ಹೌದು especially when come for Cambridge. So ನಾನು ಹೇಳೋದು ಮರ್ತೆ, ಸೊ ನಿಮಗೆ ಆರನೇ ಸೆಮಿಸ್ಟ್ರಲ್ಲಿ ಬ್ಯಾಂಕಿಂಗ್ ಎಕ್ಸಾಮ್ಸ್ಗೆ ಕೋಚಿಂಗ್ ಇಲ್ಲೇ ಮಾಡ್ತೇವೆ. ಸೊ ನಮ್ಮದು ಆ್ಯಕ್ಚುಲಿ ಇವಾಗ ಆಲ್ರೆಡಿ ಸೊ ಕಾಂಪಿಟೇಟಿವ್ ಎಕ್ಸಾಮ್ ಕೋಚಿಂಗ್ದು ಇನ್ಸ್ಟಿಟ್ಯೂಟ್ ಇದೆ. ಸೊ ಈಗ ಆಗಲೇ ತುಂಬ ಜನ ವಿದ್ಯಾರ್ಥಿಗಳು ಅಂದರೆ like so government college aspirants banking ಎಕ್ಸಾಮಲ್ಲಿ ಪಾಸ್ ಆಗಿ ಈಗ ಆಲ್ರೆಡಿ ಬ್ಯಾಂಕಲ್ಲಿದ್ದಾರೆ. ಸೊ ಈ ಥರದೊಂದು ವ್ಯವಸ್ಥೆನ ನಾವು ಈ ಕಾಲೇಜಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೇವೆ. ಆರನೇ ಸೆಮಿಸ್ಟ್ರಲ್ಲಿ ಬ್ಯಾಂಕಿಂಗ್ ಎಕ್ಸಾಮ್ಗೆ ಮೂರು ತಿಂಗಳು ಕಂಟಿನ್ಯೂಸ್ ಕೋಚಿಂಗ್ ಮಾಡ್ತೇವೆ. ಸೊ ಯಾರು ಗೌರ್ಮೆಂಟ್ ಕೆಲಸಕ್ಕೆ ಸೊ ಆಸ್ಪಿರೆಂಟ್ಸ್ ಇದ್ದಾರೆ, ಇಲ್ಲ ನಾನು ಗೌರ್ಮೆಂಟ್ ಕೆಲಸಕ್ಕೆ ಜಾಯ್ನ್ ಆಗಬೇಕು, ಬ್ಯಾಂಕಿಂಗ್ ಹೋಗ್ಬೇಕು ಅಂತಕ್ಕಂಥವ್ರು ಇದ್ದಾರೆ, ಅವ್ರಿಗೆ ಆರನೇ ಸೆಮಿಸ್ಟ್ರಲ್ಲಿ in depth so training program so banking ಇಲ್ಲ ಆಗುತ್ತೆ. ನಾನು ಅಶ್ಯೂರ್ ಮಾಡ್ತೇನೆ, ಇಲ್ಲಿ ಓದ್ತಕ್ಕಂಥ ಸೊ ಸ್ಟೂಡೆಂಟ್ಸ್ ಶ್ರದ್ಧೆ, ತಾಳ್ಮೆ ಸೊ ಎರಡಿದ್ರೆ ಸಾಕು, ಆರನೇ ಸೆಮಿಸ್ಟ್ರಲ್ಲಿ ಅವ್ರಿಗೆ ಗೌರ್ಮೆಂಟ್ ಕೆಲಸ ಗ್ಯಾರಂಟಿ. ಸೊ ಒಂದು.
ಗ್ಯಾರಂಟಿ.
ಎರಡನೇದು, ಇಲ್ಲ ನನಗೆ ಗೌರ್ಮೆಂಟ್ ಕೆಲಸ ಬೇಡ ಸರ್, ನಾನು ಒಂದು ಅಷ್ಟು ಜನಕ್ಕೆ ಸೊ ಎಂಪ್ಲಾಯ್ಮೆಂಟ್ ಕೊಡ್ತೀನಿ ನಾನು ಅಂತಕ್ಕಂಥ ಸೊ ಆಶೋತ್ತರ ಏನಾದ್ರು ಇತ್ತು ಅಂದ್ರೆ ಫಸ್ಟ್ ಸೆಮಿಸ್ಟ್ರಿಂದಲೇ AutoCAD, interior designing, digital marketing course, web designing, so ಇದನ್ನೆಲ್ಲದೂ ಹೇಳ್ಕೊಟ್ಟಿರ್ತೇವೆ. ಆರನೇ ಸೆಮಿಸ್ಟರ್ ಈಚೆ ಬರ್ಬೇಕಾದ್ರೆ ಯುವ ಉದ್ಯಮಿ ಅಲ್ಲ. ಸೊ ಯಾಕೆಂದ್ರೆ ಸೊ ಇವತ್ತು ನಾನು ಸೊ ಯಾವಾಗ್ಲೂ ಹೇಳ್ತಾ ಇರ್ತಾನೆ ಅಂದ್ರೆ ಏನಂದ್ರೆ, ಇವತ್ತು ಕಂಪ್ನಿಗಳು ಅರಸ್ತಾ ಇರ್ತಕ್ಕಂಥದ್ದು ಎಂಪ್ಲಾಯೀಸ್ನ ಅಲ್ಲ, ಆಸ್ ಎ ಬಾಸ್ ಏನಿದ್ದಾನೆ ಬಾಸ್ ಮೈಂಡ್ ಸೆಟ್ ಇರ್ತಕ್ಕಂಥ ಸೊ ಎಂಪ್ಲಾಯೀಸ್. ಸೊ ನಾನು ಆಸ್ ಎ ಬಾಸ್ ಆಗಿ ನಾನು ಏನು ಯೋಚನೆ ಮಾಡ್ತೀನಿ ಬಿಸ್ನೆಸ್, ಅದೇ ತರ ಸೊ ನನ್ನ ಎಂಪ್ಲಾಯೀಸು ಕೂಡ ಥಿಂಕ್ ಮಾಡಬೇಕು ಅಂತ. ಸೊ ಅಲ್ಲಿ ಅವರಲ್ಲಿ ಇರ್ತಕ್ಕಂಥ ಸೊ ಏನೋ ಗುಣಗಳು ಸೊ ಎಂಪ್ಲಾಯೀಸ್ ಅಲ್ಲೂ ಇರಬೇಕು ಅಂತ. ಸೊ ಆ ಥರದ್ದು ಒಂದು ನಿಟ್ಟಿನಲ್ಲಿ ಕಂಪ್ಲೀಟ್ ಒಂದು ಕಂಪನಿಗೆ ಬೇಕಾಗಿರ್ತಕ್ಕಂಥ ಕಂಪ್ಲೀಟ್ ರೆಡಿ ಪ್ರಾಡಕ್ಟ್ ಅಂತ ಕರಿತೀವಿ. ಕೇಂಬ್ರಿಡ್ಜ್ ಕಾಲೇಜಿನ ಯಾವ್ದಾದ್ರು ಕಂಪ್ನಿಯವ್ರು ಬಂದ್ರೆ ಕಣ್ಣು ಮುಚ್ಕೊಂಡು ಹೈರ್ ಮಾಡ್ಕೊಂಡು ಹೋಗ್ತಾರೆ ಮಿನಿಮಮ್ ಅರವತ್ತರಿಂದ ಎಪ್ಪತ್ತು ಸಾವಿರ ಸ್ಯಾಲ್ರಿಗೆ. ಯಾಕೆಂದ್ರೆ ಅವ್ರಿಗೆ ಕಂಪ್ಲೀಟ್ ಎಲ್ಲ ಕೌಶಲ್ಯಗಳು ಸೊ ಏನೋ ಒಂದ್ ಕಡೆಯಿಂದ ಫೀಡ್ ಮಾಡಿರ್ತವೆ. ಸೊ ಇಂಟೀರಿಯರ್ ಡಿಸೈನಿಂಗ್ ಇರ್ಬೋದು, ಆಟೋ ಕ್ಯಾಡ್ ಇರ್ಬೋದು. ಸೊ ಯಾವಾಗ್ಲೂ ಹೇಳ್ತಾರೆ ಇದು very important, interior designing, AutoCAD ಮತ್ತೆ ಡಿಜಿಟಲ್ ಮಾರ್ಕೆಟಿಂಗು. ಸೊ ಪ್ಲಸ್ ಇದ್ರ ಜೊತೆ web web designing courses. Madam ಇವತ್ತು ಸೊ ಸಿಂಪ್ಲಿ ನಮಗೆ ಗೊತ್ತಿದೆ, ಒಂದು ವೆಬ್ಸೈಟ್ ಡಿಸೈನ್ ಮಾಡ್ಲಿಕ್ಕೆ ಮಿನಿಮಮ್ ಹತ್ತರಿಂದ ಹದಿನೈದು ಸಾವಿರ ತಗೋತಾರೆ. ಆ ಡಿಜಿಟಲ್ ಮಾರ್ಕೆಟಿಂಗ್ ಎಂತ ಟೂಲ್ ಅಂದ್ರೆ ತಿಂಗಳಿಗೆ ಒಂದು ಇಪ್ಪತ್ತ್ ಮೂವತ್ತು ಲೀಡ್ಸ್ ಬರುತ್ತೆ. ಬೇಡ ಅದ್ರಲ್ಲಿ ಒಂದು ನಾಲ್ಕೈದು ಮಾಡಿದ್ರು ಐವತ್ತರಿಂದ ಅರವತ್ತು ಸಾವಿರ ಮಕ್ಳು ಅರ್ನ್ ಮಾಡ್ತಾರೆ. ಸೊ ಈ ತರದ್ದು ಸೊ ಒಂದು ಮ್ಯಾಜಿಕ್ ಏನಿದೆ, so that it will be happen. So ಅದು ಕೇಂಬ್ರಿಡ್ಜ್ ಕಾಲೇಜಲ್ಲಿ ಮಾತ್ರ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಸೊ ಯಾಕಂದ್ರೆ ನಾವಿದು ಸ್ಟಾರ್ಟ್ ಮಾಡಿದ ಉದ್ದೇಶನೇ ಸೊ ಮಕ್ಕಳನ್ನ ಸೊ ಏನೋ ಒಂದು ಸಮಾಜ ಮುಖದ ಕಡೆ ತಿರುಗಿಸ್ಬೇಕು ಒಂದು. ಎರಡನೇದು ಎರಡ್ ಸಾವಿರದ ಮೂವತ್ತನೇ ಇಸ್ವಿ ಒಳಗೆ ಸೊ ಐದು ಸಾವಿರ ಯಂಗ್ ಎಂಟರ್ಪ್ರಿನರ್ಸ್ನ ಸೊ ಇಂಡಿಯಾಗೆ ಪ್ರೊಡ್ಯೂಸ್ ಮಾಡ್ಬೇಕಂತ ಹೇಳಿ ಆ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ. ಸೊ ಒಳ್ಳೆ ಸ್ಟೂಡೆಂಟ್ಸ್ಗಳು ಅಡ್ಮಿಷನ್ ಕೂಡ ಆಗಿದ್ದಾರೆ. ಸೊ let it so ಈ ಒಂದು ಏನು ನಾವು ಕಾಲೇಜ್ನ ಸ್ಥಾಪನೆ ಮಾಡಿದ್ದೇವೆ, ಇದರ ಒಂದು ಫಲ ಏನಿದೆ ಸದ್ವಿನಿಯೋಗ ಆಗಲಿ, ಸೊ ಎಂಟೈರ್ ಕರ್ನಾಟಕಕ್ಕೆ ಒಂದು ಸೊ ಆಶೋತ್ತರ ಇರ್ತಕ್ಕಂಥ ಸಂಸ್ಥೆ ಆಗಲಿ, ಅವರ ಮಕ್ಕಳ ಜೀವನದ ಉದ್ಧಾರದ ಜೊತೆಯಲ್ಲಿ ಸಮಾಜದ ಉದ್ಧಾರ ಆಗ್ಲಿ ಅಂತಕ್ಕಂಥ ಮಾತು. ಸೊ ಈ ನಿಟ್ಟಿನಲ್ಲಿ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮೊದಲನೇದಿಂದನೂ ಮಾಡಿದ್ದೇವೆ, ಈಗಲೂ ಮಾಡ್ತಾ ಇದ್ದೇವೆ, ಮುಂದೆನೂ ಮಾಡ್ತೇವೆ.
ಸರ್, ಡಿಗ್ರಿಲಿ ಕೋರ್ಸಸ್ ಬಂದಾಗ ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಏನೆಲ್ಲ ಕೋರ್ಸ್ ಇದೆ sir?
So especially when come for degree ಅಂತ ಬಂದಾಗ ನಮ್ಮಲ್ಲಿ ಈ ವರ್ಷ so B com course so ಮತ್ತೆ ಬಿ ಎಸ್ ಸಿ ಕೋರ್ಸ್ ಎರಡು ಅವೈಲಬಿಲಿಟಿ ಇದೆ. ತುಮಕೂರು ವಿಶ್ವವಿದ್ಯಾಲಯದ ಅಧಿಕೃತ ಸೊ ಸಂಸ್ಥೆ ಇದು. ಸೊ ಅಲ್ಲಿ ಅಫಿಲಿಯೇಟ್ ಆಗಿರ್ತಕ್ಕಂಥ ಸಂಸ್ಥೆ. ಸೊ ನಾವು ಈ ಸಂಸ್ಥೆ ಸ್ಥಾಪನೆ ಮಾಡ್ಬೇಕಾದ್ರೆ ನಾವು ಅನ್ಕೊಂಡಿದ್ದು ನಮ್ಮ ಮೂಲ ಉದ್ದೇಶ ಇದೆ ಸ್ಕಿಲ್ ಬೇಸ್ಡ್ ಎಜುಕೇಶನ್. ಬರೀ ಸ್ಕಿಲ್ ಬೇಸ್ಡ್ ಎಜುಕೇಶನ್ ಅಂದ್ರೆ ಬರಲ್ಲ ಅಂತ ಹೇಳ್ಬಿಟ್ಟು ನಾವು ಸೊ ಸರ್ಕಾರದ ಮತ್ತೆ ತುಮಕೂರು ವಿಶ್ವವಿದ್ಯಾಲಯದ ಅಫಿಲಿಯೇಷನ್ ತಗೊಂಡ್ವಿ. ಸೊ ಎಸ್ಪೆಷಲಿ ನಾವು ಹೋದ ವರ್ಷ ಏನು ಅಡ್ಮಿಷನ್ಸ್ ಆಗಿದೆ ಅಂಡ್ ಈ ವರ್ಷ ಆಗ್ತಾ ಇದೆ, ನಮ್ಮ ಕಾಲೇಜ್ಗೆ ಬರೀ ಟ್ರೆಡಿಷನಲ್ ಮೆಥಡ್ಗೆ ಮಕ್ಕಳು ಜಾಯ್ನ್ ಆಗ್ತಾ ಇಲ್ಲ. ನಾವು ಏನು ಆಫರ್ ಮಾಡಿದ್ದೇವೆ, interior designing, digital marketing, web designing courses, ಮತ್ತೆ ಸೊ ಇದ್ರ ಜೊತೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಪ್ಲಿಮೆಂಟ್ ಮಾಡಿದ್ದೇವೆ. ಸೊ ಈ ಕೋರ್ಸ್ಗಳಿಗೆ ಥ್ರೂಔಟ್ ಕರ್ನಾಟಕದಿಂದ ದೊಂಬಿ ಬಿದ್ದ ಅಡ್ಮಿಷನ್ ಆಗ್ತಾ ಇದ್ದಾರೆ. So and with minimise fee structure and ಇದ್ರ ಜೊತೆಯಲ್ಲಿ ಲೋನ್ ಫೆಸಿಲಿಟೀಸ್ ಕೂಡ ಸೊ ಅವೈಲಬಿಲಿಟಿ ಇದೆ. ಸೊ ಮೊದಲನೇ ವರ್ಷ ಅವರು ಫೀಸ್ ಕಟ್ಕೊಂಡ್ರೆ ಸಾಕು, ಎರಡನೇ ವರ್ಷದಿಂದ ಅವರೇ ಕಟ್ಕೊಳ್ತಕ್ಕಂಥ ಕೆಪಾಸಿಟಿ ಬಿಲ್ಡ್ ಮಾಡ್ತಕ್ಕಂಥ ಕರ್ನಾಟಕದ ಏಕೈಕ college it's a Cambridge College Tumakuru.
Sir, ಅದ್ರ ಜೊತೆಗೆ ಏನಾದ್ರು ಕಡು ಬಡವರಿಗೆ ಏನಾದ್ರು ಫ್ರೀಯಾಗಿ ಇಷ್ಟು ಸೀಟ್ ಏನಾದ್ರು ಮೀಸಲಾಗಿಟ್ಟಿದ್ರಾ ಹೇಗೆ?
ಪ್ರತಿ ವರ್ಷ ನಾವು ಐವತ್ತು ಜನ ಮಕ್ಕಳಿಗೆ ಫ್ರೀ ಎಜುಕೇಶನ್ ನ ಪ್ರೊವೈಡ್ ಮಾಡ್ತಾ ಇದ್ದೇವೆ. ಸೊ ಒಂದು ತಂದೆ ತಾಯಿ ಇವಾಗ ಯಾರೋ ಪೇರೆಂಟ್ ಇರ್ತಾರೆ, ಸೊ ಅಯ್ಯೋ ನನಗೆ ಸೊ ಕಷ್ಟ ಇದೆ, ನಾನು ಸಿಂಗಲ್ ಪೇರೆಂಟ್, ನನಗೆ ಓದಿಸ್ಲಿಕ್ಕೆ ಶಕ್ತಿ ಇಲ್ಲ, ನಾನು ಯಾರು ನೋಡ್ಕೊಳ್ಳೋರು ಇಲ್ವಲ್ಲಪ್ಪ ಅನ್ನೋ ಅಂತಕ್ಕಂಥ ಪೇರೆಂಟ್ಸ್ಗೆ Cambridge College ಯಾವಾಗಲೂ ಬಾಗಿಲು ತೆಗೆದಿರುತ್ತೆ. ಸೊ ಪ್ರತಿ ವರ್ಷ ಐವತ್ತರಿಂದ ಅರವತ್ತು ಜನ ವಿದ್ಯಾರ್ಥಿಗಳಿಗೆ ಉಚಿತ ಎಜುಕೇಶನ್ ಸೊ ಕೇಂಬ್ರಿಡ್ಜ್ ಕಾಲೇಜ್ನಲ್ಲಿದೆ. ಪ್ರಯಾರ್ ಇಲ್ಲಿ ಬರ್ತಕ್ಕಂಥ ಎಲ್ಲ ಹಣ ಏನಿದೆ ಪೇರೆಂಟ್ಸ್ಗಳು ಕಟ್ಟೋದು. ಸೊ ಹಾಗಾಗಿ ಈ ಹಣದ ಸದ್ವಿನಿಯೋಗ ಆಗ್ಲಿ ಅಂತ ನಮ್ಮ ಕ್ರೈಟೀರಿಯಾಸ್ ಕೆಳಗಡೆ ಬರ್ತಕ್ಕಂಥ ಪೇರೆಂಟ್ಗಳು ನಮಗೆ ಅನ್ಸಿದ್ರೆ ಇಲ್ಲ ಇವ್ರಿಗೆ ನಮಗೆ ಪ್ರೊವೈಡ್ ಮಾಡ್ಬೋದಂತ ಸೊ ನಮ್ಮ ಗಮನಕ್ಕೆ ಬಂದ್ರೆ ಡೆಫಿನೆಟ್ಲಿ ನಾವು ಫ್ರೀ ಎಜುಕೇಶನ್ ಫಿಫ್ಟಿ ಸ್ಟೂಡೆಂಟ್ಸ್ಗೆ ಪ್ರತಿ ವರ್ಷ ಪ್ರೊವೈಡ್ ಮಾಡಿ ಹೋದ ವರ್ಷನೂ ಕೊಟ್ಟಿದ್ದೇವೆ, ಈ ವರ್ಷನೂ ಕೊಡ್ತೇವೆ.
Myself Akhil B A from Dabaspete. ನಾನು ಏನು ಇಲ್ಲಿ ಸ ಕಾಮರ್ಸ್ ತೊಗೊಳೋಣ ಅಂತ ಬಂದೆ. ಬಟ್ ನನ್ನ ಆ್ಯಂಬಿಷನ್ ಏನಿದ್ದು ನಾನು ದೊಡ್ಡಬಳ್ಳಾಪುರದಲ್ಲಿ ಜಾಲಪ್ಪ ಹೋಗಬೇಕು ಅಂತ. ಬಟ್ ನಾನು ಇಲ್ಲಿ ಸೇರ್ಕೊಂಡಿದ್ದ ಕಾರಣ ಏನು ಅಂದರೆ ಇಲ್ಲಿ ಆಟೋ ಕ್ಯಾಡ್ ಆ ಥರ ಎಲ್ಲ ಆ್ಯಡ್ ಆನ್ ಕೋರ್ಸಸ್ ಸ್ಟಾರ್ಟ್ ಆಗ್ತಿದೆ ಅಂತ ಗೊತ್ತಾಯಿತು. ಮಿಡಲ್ ಕ್ಲಾಸ್ ಪೀಪಲ್ಗೆಲ್ಲ ಇಲ್ಲಿ ಗುಡ್ ಕಾಲೇಜ್ ಅಂತ ಗೊತ್ತಾಯಿತು. ಸೊ ನಾನು ಇಲ್ಲಿ ಬಂದು ಜಾಯ್ನ್ ಆದೆ. ಇಲ್ಲಿ ಬಂದು ಜಾಯ್ನ್ ಆದಾಗ ಗೊತ್ತಾಯಿತು ಇಲ್ಲಿ ಯಾವ ರೀತಿ ಟೀಚರ್ಸ್ ಇದ್ದಾರೆ, ಇಲ್ಲಿ ಏನು ಫ್ಯಾಕಲ್ಟೀಸ್ ಎಲ್ಲ ಎಷ್ಟು ಸಪೋರ್ಟ್ ಮಾಡ್ತಾರೆ ನಮಗೆ, ಇನ್ಫ್ರಾಸ್ಟ್ರಕ್ಚರ್ ಹೆಂಗಿದೆ ಅಂತ. ಇಲ್ಲಿ ನಾನು ಹಾಸ್ಟೆಲ್ ಲೈಫ್ ನಾನು ಯಾವತ್ತೂ ಮಾಡಬಾರ್ದು ಅಂದ್ಕೊಂಡಿದ್ದೆ. ಬಟ್ ಹಾಸ್ಟೆಲ್ ಇಲ್ಲಿ ಬಂದಾಗ ಗೊತ್ತಾಯ್ತು ನನಗೆ ಹಾಸ್ಟೆಲ್ ಲೈಫು ಒಂಥರ ಸೂಪರ್ ಲೈಫು ಅಂತ. ನಾನು ಹಾಸ್ಟೆಲಲ್ಲಿ ಏನು ಯಾರು ನನಗೇನು ಕ್ಲೋಸೇ ಆಗಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಹಾಸ್ಟೆಲಲ್ಲಿ ಎಲ್ಲ ಫ್ರೆಂಡ್ಸು ಏನು ಬರ್ತಾ ಬರ್ತಾ ದಿನ ದಿನ ಕ್ಲೋಸ್ ಆಗ್ತಾ ಬಂದು, ಟೀಚರ್ಸು ಅಷ್ಟೇ ತನ್ನ ಮಕ್ಳ ಥರ ನೋಡ್ಕೊತಾರೆ. ಇಲ್ಲಿನ ಮ್ಯಾನೇಜ್ಮೆಂಟು ಅಷ್ಟೇ, ಯಾರೂ ಏನು ಭೇದ ಭಾವ ಮಾಡಲ್ಲ, ಎಲ್ಲನೂ ಚೆನ್ನಾಗಿ ನೋಡ್ಕೊತಾರೆ. ಟೀಚರ್ಸ್ ಎಷ್ಟೆಷ್ಟು ಡೌಟ್ ಕೇಳಿದ್ರು ಕ್ಲಿಯರ್ ಮಾಡಿಕೊಡ್ತಾರೆ. ಇಲ್ಲಿ ಸ್ಟಾಫು ಓಕೆ ಎಲ್ಲ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಕ್ಲಾಸಸ್ಸಲ್ಲಿ ಕ್ಲಾಸಸ್ಸು ತುಂಬ ಚೆನ್ನಾಗಿದೆ. ಫುಲ್ಲು ಏನು ಡೆವಲಪ್ಡ್ ಕ್ಲಾಸಸ್ ಇರುತ್ತೆ, ಪ್ರೊಜೆಕ್ಟರ್ ಕ್ಲಾಸು ಆ ಥರ ಎಲ್ಲ ಫುಲ್ಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಮತ್ತು co curricular activities, sports, annual days ಅದೆಲ್ಲ ಫುಲ್ ಫ್ಯಾಬ್ಯುಲಸ್ಸಾಗಿ ಮಾಡಿಕೊಡ್ತಾರೆ.
ಇದುವರೆಗೂ ಕ್ಯಾಂಪಸ್ ನೋಡ್ದು, ಸ್ಟೂಡೆಂಟ್ಗಳು ನೋಡ್ದು, ಅದ್ರ ಜೊತೆಗೆ ನಿಮ್ಮ ಸ್ಕಿಲ್ ಬೇಸ್ಡ್ ಎಜುಕೇಶನ್ ಯಾವ ರೀತಿ ನಡೆಯುತ್ತೆ ಅಂತೆಲ್ಲ ನೋಡ್ದು. ಅಕಾಡೆಮಿಕ್ ವೈಸ್ ಬಂದಾಗ ಇಲ್ಲಿ ಯಾವ ರೀತಿ, ಹೇಗೆ, ಏನು, ಎಷ್ಟು ಜನ ಸ್ಟಾಫ್ಸ್ ಇಲ್ಲಿ ವರ್ಕ್ ಮಾಡ್ತಾರೆ?
ಮೇಡಮ್, ಸೊ ಅಕಾಡೆಮಿಕ್ಸ್ ಅಂತ ಬಂದಾಗ ಎಸ್ಪೆಷಲಿ ಕೇಂಬ್ರಿಡ್ಜ್ ಕಾಲೇಜಲ್ಲಿ ಸೊ ಬರೀ ಸ್ಕಿಲ್ ಬೇಸ್ಡ್ ಎಜುಕೇಷನಿಗೆ ಮಾತ್ರ ಅಲ್ಲ, ಸೊ ಅಕಾಡೆಮಿಕ್ಸ್ಗೂ ಒತ್ತು ತುಂಬ ಚೆನ್ನಾಗಿದೆ. ಸೊ Tumkuru Tumkuru ಯೂನಿವರ್ಸಿಟಿ ಅಫಿಲಿಯೇಟೆಡ್ ಮತ್ತು ಕರ್ನಾಟಕ ಸರ್ಕಾರದ ಸೊ ಅಧಿಕೃತ ಸಂಸ್ಥೆ Cambridge college. So especially teachers ಅಂತ ಬಂದಾಗ well defined so teachers availability ಇದ್ದಾರೆ. ಸೊ ತುಂಬ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಟೀಚರ್ಸ್, ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಮಕ್ಕಳಿಗೆ ಏನಾದರೂ ಕೊಡಬೇಕು ಅಂತ ಹೊರಟಿರ್ತಕ್ಕಂಥ ಟೀಚರ್ಸ್. ನಾನು ನಾನು ಅವಾಗಲೇ ಹೇಳ್ತಾ ಇದ್ದೆ, ಬಾಸ್ ಹೆಂಗಿರ್ತಾನೋ ಎಂಪ್ಲಾಯೀಸ್ ಹಂಗಿರ್ಬೇಕಂತ ಹೇಳಿ. ನನ್ನ ಎಲ್ಲ ಎಂಪ್ಲಾಯೀಸ್, ನನ್ನ ಕಾಲೇಜಲ್ಲಿ ಇರ್ತಕ್ಕಂಥ ಎಲ್ಲ ಟೀಚರ್ಸು ನನ್ನ ಮನಸ್ಥಿತಿ ಇರ್ತಕ್ಕಂಥ ಟೀಚರ್ಸೇ. ಮಕ್ಕಳನ್ನ ಏನಾದರೂ ಮಾಡಿ ಸಮಾಜ ಮುಖದ ಕಡೆ ತಿರುಗಿಸ್ಬೇಕು, ಅವ್ರಿಗೆ ಏನಾದರೂ ಸೊ ಸ್ಕಿಲ್ ಬೇಸ್ಡ್ ಎಜುಕೇಶನ್ ಕೊಡಬೇಕು, ಈ ಥರದ್ದು. So well defined teaching team ಇದೆ, ಎಲ್ಲ ವೆಲ್ ಎಕ್ಸ್ಪೀರಿಯನ್ಸ್ಡ್ ಇರ್ತಕ್ಕಂಥ ಟೀಚರ್ಸು. ಪ್ಲಸ್ ಇದ್ರ ಜೊತೆಯಲ್ಲಿ ಆನ್ ಟೈಮಲ್ಲಿ ಸೊ ಏನೋ ಸಿಲೆಬಸ್ ಕಂಪ್ಲೀಷನ್ಸ್ ಆಗುತ್ತೆ. ಪ್ಲಸ್ ಇದ್ರ ಜೊತೆಯಲ್ಲಿ ಇಂಡಸ್ಟ್ರಿ ಕೊಲಾಬರೇಷನ್ ಏನಿದೆಯಲ್ಲ, so that's very important.
ಹೇಗೆ ಸರ್ ಕೊಲಾಬ್ರೇಷನ್ ಅಂತ ಹೇಳಿ ಬಂದಾಗ?
So ಇವಾಗ ಮೇಡಮ್ ನೋಡಿ, ನಮ್ಮಲ್ಲಿ ಬರ್ತಕ್ಕಂಥ ಡಿಜಿಟಲ್ ಮಾರ್ಕೆಟಿಂಗ್ ಇರ್ಬೋದು, ಅಥವಾ ಸೊ ಇಂಟೀರಿಯರ್ ಡಿಸೈನಿಂಗ್ ಇರ್ಬೋದು, ಅಥವಾ ಆಟೋಕ್ಯಾಡ್ ಇರ್ಬೋದು, ಅಥವಾ web designing some of the companies ಜೊತೆ ಟೈಅಪ್ ಮಾಡ್ಕೊಂಡಿದ್ದೇವೆ. ಇಲ್ಲಿ ಓದ್ತಕ್ಕಂಥ ಮಕ್ಕಳು ಡೈರೆಕ್ಟ್ ಆಗಿ ಅವ್ರ ಹತ್ರ ಕೆಲಸಕ್ಕೆ ಬೇಕಂದ್ರೆ ಜಾಯ್ನ್ ಆಗ್ಬೋದು. ಅಥವಾ ಬೇರೆ ಕಾಲೇಜಲ್ಲಿ ಏನಾಗುತ್ತೆ, ಸೊ ಪ್ಲೇಸ್ಮೆಂಟ್ ಪ್ಲೇಸ್ಮೆಂಟ್ ಅಂತಾರೆ. ಹದಿನೈದು ಸಾವಿರಕ್ಕೆ ಹೋಗ್ತಕ್ಕಂಥ, ನನ್ನ ಪ್ರಕಾರ ಹದಿನೈದು ಸಾವಿರಕ್ಕೆ ಹೋಗ್ತಕ್ಕಂಥ, ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಹೋಗ್ತಕ್ಕಂಥ ಪ್ಲೇಸ್ಮೆಂಟ್ ಪ್ಲೇಸ್ಮೆಂಟೇ ಅಲ್ಲ ಅಂತ. ಸೊ ಯಾಕೆಂದ್ರೆ ಇವತ್ತು ಒಂದು ಕಾರ್ಟಲ್ಲಿ ಸೇಲ್ ಏನಾದ್ರೂ ಸೇಲ್ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಸೊ ಅವನು ತಿಂಗಳಿಗೆ ಮೂವತ್ತರಿಂದ ನಲ್ವತ್ತು ಸಾವಿರ ದುಡಿತಾನೆ. ಆ ತರದ್ದು ಸೊ ವ್ಯವಸ್ಥೆ ಇದ್ದಾಗ ಇವರು ಡಿಗ್ರಿ ಕಂಪ್ಲೀಟ್ ಮಾಡಿ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಹೋಗ್ತಾರೆ ಅಂದ್ರೆ ಇದು ದುರಂತ ಅನ್ನಿಸ್ಬಿಡ್ತು ನನಗೆ. ಸೊ ಹಾಗಾಗಿ ಎಸ್ಪೆಷಲಿ ನಾವೇನ್ ಮಾಡಿದ್ವಿ, ಮಕ್ಕಳಿಗೆ ಸ್ಕಿಲ್ ಬೇಸ್ಡ್ ಎಜುಕೇಶನ್ ಅಲ್ಲಿ ಕಂಪ್ಲೀಟ್ ಕಾರ್ಪೊರೇಟ್ ಟ್ರೈನಿಂಗು, ಸೊ ಜೊತೆಯಲ್ಲಿ ಸ್ಕಿಲ್ ಬೇಸ್ಡ್ ಎಜುಕೇಶನ್ ಅಲ್ಲಿ ಸೊ Digital marketing, AutoCAD, interior designing, web designing ಇದೆಲ್ಲ ಕೋರ್ಸ್ಗಳನ್ನ ಹಾಕಿರೋದ್ರಿಂದ ಬೇಡ ಅಂದ್ರೂ, ನಾನು ಬರಲ್ಲ ಅಂದ್ರೂ ನಿಮ್ಮ ಮನೆ ಬಾಗ್ಲಿಗೆ ಬಂದು ಕರ್ಕೊಂಡು ಹೋಗ್ತಕ್ಕಂಥ ಸೊ ಒಂದು ವ್ಯವಸ್ಥೆ. ಎಂಪ್ಲಾಯರ್ಸ್ ಏನಿದ್ದಾರೆ ನಿಮ್ ಆ ಸ್ಟೂಡೆಂಟ್ಸ್ ಮನೆ ಬಾಗ್ಲಿಗೆ ಬಂದು ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ನನ್ನ ಔಟ್ಪುಟ್ ಏನಿದೆ, ಸೊ ಈ ಕಾಲೇಜಲ್ಲಿ ಔಟ್ಪುಟ್ ಆಗ್ತಕ್ಕಂಥ ಸ್ಟೂಡೆಂಟ್ಸ್, ನಾನು ಸ್ಟೂಡೆಂಟ್ಸ್ ಅಂತ ಕರೀಲಿಕ್ಕೆ ಇಷ್ಟಪಡಲ್ಲ. It's a ready product for the market. So ready ಇರುತ್ತೆ. ಸೊ ಯಾರು ಯಾವ ಕೋರ್ಸಿಂದ ಸೊ ಅಡ್ವಾಂಟೇಜ್ ಇದೆಯಲ್ಲ, ಸೊ ಡಿಜಿಟಲ್ ಮಾರ್ಕೆಟಿಂಗ್ ಬೇಕಾದ್ರೆ ಡಿಜಿಟಲ್ ಮಾರ್ಕೆಟಿಂಗ್ ಎಲ್ಲ ಸ್ಟೂಡೆಂಟ್ಸ್ನ ಕರ್ಕೋಬಹುದು. ಆಟೋ ಕ್ಯಾಡ್ ಕಲ್ತಿರೋರ್ಗೆ ಬೇಕಂದ್ರೆ ಅವರು ಸಿಗ್ತಾರೆ. ಇದ್ರ ಜೊತೆ ವೆಬ್ ಡಿಸೈನಿಂಗ್ ಮಾಡಿಸ್ಬೇಕು ಅಂದ್ರೆ ಆ ಸ್ಟೂಡೆಂಟ್ಸ್ ಎಲ್ಲದೂ ಒಂದು ವ್ಯವಸ್ಥೆ, ಒಂದು ಪ್ಯಾಕೇಜ್ ಸಿಸ್ಟಮ್ ಅಲ್ಲಿ ಸೊ ಎಸ್ಪೆಷಲಿ ಡಿಗ್ರಿಲಿ ಅವೈಲಬಿಲಿಟಿ ಇದೆ.
ನಮ್ಮ ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ ತಾಂಡವ ಆಡ್ತಾ ಇದೆ, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಾ ಇದೆ, ಅಂಡರ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ಮಕ್ಕಳಲ್ಲಿ ಸಾಕಷ್ಟು ಸ್ಕಿಲ್ಸ್ಗಳ ಕೊರತೆ ತುಂಬ ಎದ್ದು ಕಾಣ್ತಾ ಇದೆ. ಇವತ್ತು ನಮ್ಮ ಮಕ್ಕಳು ಯಾವುದೇ ಒಂದು ಡಿಗ್ರಿ ಪಡೆದರೂ ಕೂಡ ಬೆಂಗಳೂರಿಗೆ ಹೋಗ್ತಾರೆ, ಒಂದು ಬಿ ಪಿ ಒ ಕಂಪನೀಸ್ಗಳಿಗೆ ವರ್ಕ್ ಮಾಡ್ತಾರೆ ಫಾರ್ ಅ ಲೆಸ್ ಸ್ಯಾಲ್ರಿ ಅಂತ ಹೇಳಿದ್ರೆ ಯಾಕೆ ಈ ಲೆಸ್ ಸ್ಯಾಲ್ರಿ ಆಗ್ತಾ ಇದೆ ಅನ್ನೋದನ್ನು ಯಾರೂ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ಇವತ್ತು I T B T ಕಂಪನೀಸ್ಗಳು ಏನಿದೆ ಬ್ಯಾಂಗ್ಳೂರಲ್ಲಿ, ಹದಿನಾಲ್ಕು ಸಾವಿರ ಎಮ್ ಎನ್ ಸಿ ಕಂಪನೀಸ್ಗಳು ಬ್ಯಾಂಗ್ಳೂರಲ್ಲಿ ಏನು ಎಸ್ಟಾಬ್ಲಿಷ್ ಆಗಿದೆ, ಇದು ಎಲ್ಲದಕ್ಕೂ ಈ ನಮ್ಮ ತುಮಕೂರು ಭಾಗ ಆಗಿರ್ಬೋದು ಅಥವಾ ನಮ್ಮ ಸುತ್ತಮುತ್ತಲಿನ ಭಾಗದಲ್ಲಿರುವಂಥ ಎಲ್ಲ ಮಕ್ಕಳು ಹೋಗಿ ಬೆಂಗಳೂರಿಗೆ ಹೋಗಿ ಫೀಡ್ ಆಗ್ತಾ ಇದ್ದಾರೆ, but with a less salary. But ಇದನ್ನು ನಾವು ಹೋಗ್ಲಾಡಿಸ್ಬೇಕು, ಮಕ್ಕಳಲ್ಲಿ ಏನಾದರೂ ಮಾಡಿ ನಾವು ಸ್ಕಿಲ್ಸ್ನ ಇಂಪಾರ್ಟ್ ಮಾಡಬೇಕು ಅನ್ನುವಂಥದ್ದೇ ಈ ಕೇಂಬ್ರಿಡ್ಜ್ ಕಾಲೇಜಿನ ಮುಖ್ಯ ಉದ್ದೇಶ ಆಗಿದೆ. ಈ ಕೇಂಬ್ರಿಡ್ಜ್ ಕಾಲೇಜಲ್ಲಿ ನಾವು ಹೇಗೆ ಸ್ಕಿಲ್ಸ್ನ ಇಂಪಾರ್ಟ್ ಇಂಪಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಸೆಮಿಸ್ಟರ್ ವೈಸ್ ಅವ್ರಿಗೆ ಒಂದೊಂದು ಅಡಾನ್ಸ್ಗಳನ್ನ ಕೊಡೋ ಮುಖಾಂತರ ಅವರನ್ನು ಸೆಲ್ಫ್ ಎಕ್ವಿಪ್ ಮಾಡ್ತಾ ಇದ್ದೀವಿ. ಈ ಸೆಲ್ಫ್ ಎಕ್ವಿಪ್ಮೆಂಟ್ ಏನಾಗುತ್ತೆ, ಅವರು ಬರ್ತಾ ದಿನದಿಂದ ದಿನ ದಿನದಿಂದ ದಿನ ಬೃಹದಾಕಾರವಾಗಿ ಬೆಳೆದು ಅವರು ಒಂದು ದಿನ ಒಂದು ಯಂಗ್ ಆಂಟ್ರಪ್ರಿನರ್ ಆಗಿ ಹೊರಗಡೆ ಹೊಮ್ತಾರೆ. ಅದು ನಮ್ಮ ಈ ಕೇಂಬ್ರಿಡ್ಜ್ ಕಾಲೇಜಿನ ಮುಖ್ಯ ಉದ್ದೇಶ ಆಗಿರುತ್ತೆ.
ಇಲ್ಲಿಗೆ ಹೇಗೆ ಸರ್ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಎಲ್ಲ ಸ್ಟೂಡೆಂಟ್ಗಳಿಗೆ?
ಸೊ ಟ್ರಾನ್ಸ್ಪೋರ್ಟೇಷನ್ ಲೋಕಲ್ಗೆ ಸೊ ತುಮಕೂರಲ್ಲೆಲ್ಲ ನಮ್ದು ಕಾಲೇಜ್ ಬಸ್ ಫೆಸಿಲಿಟೀಸ್ ಅವೈಲಬಿಲಿಟಿ ಇದೆ. ಸೊ ದೂರ ದೂರಿಂದ ಬರ್ತಕ್ಕಂಥ ಮಕ್ಕಳಿಗೆ ಹಾಸ್ಟೆಲ್ ಫೆಸಿಲಿಟೀಸ್ನ ಪ್ರೊವೈಡ್ ಮಾಡಿದ್ದೇವೆ. ಅದು ವಿತ್ ಮಿನಿಮೈಸ್ ಫೀಸ್ ಸ್ಟ್ರಕ್ಚರ್. ನಾವಾಗಲೇ ಎಕ್ಸ್ಪ್ಲೈನ್ ಮಾಡಿದೆ, ನಾಲ್ಕು ಸಾವಿರದ ಇನ್ನೂರು ರೂಪಾಯಿಗೆ ಊಟ ವಸತಿ ಎರಡು ಸೇರಿ. ಸೊ ನಾಲ್ಕರಿಂದ ನಾಲ್ಕೂವರೆ ಸಾವಿರ ಬರೀ ಫುಡ್ಗೆ ಆಗುತ್ತೆ. ಫುಡ್ಡು ಮಾತ್ರ ಚಾರ್ಜ್ ಮಾಡ್ತಾ ಇದ್ದೇವೆ. ಸೊ ಕಂಪ್ಲೀಟ್ ವಸತಿ ಏನಿದೆ ಟೋಟಲಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಅವೈಲಬಿಲಿಟಿ ಇದೆ.
ಓಕೆ, ಹಾಸ್ಟೆಲ್ ಫೆಸಿಲಿಟೀಸ್ ಅಂತ ಬಂದಾಗ ಫುಡ್ ಫುಡ್ ಹೇಗೆ ಸರ್?
ಫುಡ್ ಅಂತ ಬಂದಾಗ ಸೊ ಅವ್ರಿಗೆ ಆಸ್ ಯೂಶುವಲ್, ಸೊ ನಾನು ಯಾವಾಗ್ಲೂ ಹೇಳ್ತಾ ಇರ್ತೇನೆ, ಸೊ ಇಲ್ಲಿಗೆ ಊಟಕ್ಕೆ ಬರಬೇಡಿ, ಸೊ ಏನಾದ್ರೂ ಸಾಧನೆ ಮಾಡ್ಲಿಕ್ಕೆ ಬನ್ನಿ. ಎಸ್ಪೆಷಲಿ ಸೊ ಕೇಂಬ್ರಿಡ್ಜ್ ಕಾಲೇಜಲ್ಲಿ ಬಂದಾಗ ನಾನು ಯಾವಾಗ್ಲೂ ಪೇರೆಂಟ್ಸ್ಗಳು ರಿಕ್ವೆಸ್ಟ್ ಮಾಡ್ತೇನೆ, ಏನಂದ್ರೆ ಸೊ ನೀವು ನಿಮ್ಮ ಮನೇಲಿ ಏನ್ ಸಿಗುತ್ತಲ್ಲ ಅದು ಇಲ್ಲಿ ಸಿಗುತ್ತೆ, ಅದಕ್ಕಿಂತ ಹೆಚ್ಚಿನದಾಗಿ ಎಕ್ಸ್ಪೆಕ್ಟ್ ಮಾಡಬೇಡಿ ಅಂತ. ಯಾಕಂದ್ರೆ ಸೊ ಪೇರೆಂಟ್ಸ್ಗಳು ತುಂಬಾ ದೂರ ಇದ್ದಾಗ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ನಮ್ಮ ಮನೇಲಿ ಏನ್ ಊಟ ಇರುತ್ತೆ ಅದೇ ಇಲ್ಲೂ ಅವೈಲಬಿಲಿಟಿ ಸಿಗುತ್ತೆ, ಪ್ಲಸ್ ನಾವು ಎಲ್ಲರೂ ಇಲ್ಲೇ ಊಟ ಮಾಡ್ತಕ್ಕಂಥದ್ದು.
ಅದೇ ಊಟ.
ಸೊ ಹಾಗಾಗಿ ಮಕ್ಕಳಿಗೆ ಕ್ವಾಲಿಟಿ ಫುಡ್ಡು ಪ್ಲಸ್ ಪ್ರತಿದಿನ ಒಂದು ಚಾರ್ಟ್ ಇದೆ. ಸೊ ಅದ್ರ ಪ್ರಕಾರ ಪ್ರತಿದಿನನೂ ಫುಡ್ ಮೇಂಟೈನ್ ಆಗ್ತಾ ಹೋಗುತ್ತೆ. ಕ್ವಾಲಿಟಿ ಫುಡ್ ಇದ್ರ ಜೊತೆಲಿ ಹೈಜೀನ್ ಮೇಂಟೈನ್ ಮಾಡ್ತೇವೆ, ಪೌಷ್ಟಿಕಾಂಶಗಳು, ಸೊ ಪ್ಲಸ್ ಮಿನರಲ್ಸ್ ಇದೆಲ್ಲ ಆಡ. ಯಾಕಂದ್ರೆ ಪ್ರತಿದಿನ ಎಕ್ಸಸೈಸ್ ಇರುತ್ತೆ, ಅವ್ರಿಗೆ ಸಪ್ಲಿಮೆಂಟ್ ಆಗಿ ಇದನ್ನೆಲ್ಲ ಕೊಡ್ಬೇಕಾಗತ್ತೆ. ತರಕಾರಿ ತರಕಾರಿ ಇರ್ಬೋದು, so vegetables plus proteins, minerals ಇದೆಲ್ಲನೂ ಆಡ್ ಆನ್ ಮಾಡಿ ಒಂದು ಚಾರ್ಟ್ ರೆಡಿ ಮಾಡಿದ್ದೇವೆ. ಪ್ರತಿದಿನ ಅವ್ರಿಗೆ ಫೀಡ್ ಆಗ್ತಾ ಹೋಗುತ್ತೆ.
ದೈಹಿಕ ಆರೋಗ್ಯದ ಜೊತೆಯಲ್ಲಿ ಭೌತಿಕ ಆರೋಗ್ಯ ಕೂಡ ಮುಂದುವರಿಯುತ್ತೆ ಅಂತಕ್ಕಂಥ ಮಾತು. ಫುಡ್ ಅಂತ ಬಂದಾಗ ಸೊ ವೆಲ್ ಡಿಫೈನ್ಡ್ ಫುಡ್ ಅವ್ರಿಗೆ ಅವೈಲಬಿಲಿಟಿ ಇದೆ. ನಾನು ಹೇಳೋದೇನಂದ್ರೆ ಸೊ ಊಟಕ್ಕೆ ಒತ್ತು ಕೊಡಬೇಡಿ, ಸೊ ನಿಮ್ಮ ಸಾಧನೆಗೆ ಒತ್ತು ಕೊಡಿ ಅಂತ, ಸಾಧನೆಗೆ ಒತ್ತು ಕೊಡಿ ಅಂತ. ಯಾಕಂದ್ರೆ ಈ ಮೂರು ವರ್ಷ ಅವರು ಕಟ್ಟುನಿಟ್ಟಾಗಿ ಶ್ರಮ ವಹಿಸಿ ಸೊ ಅವರ ವಿದ್ಯಾರ್ಜನೆ ಮಾಡಿದ್ರು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜೀವನದಲ್ಲಿ ಮುಂದೆ ಬರ್ತಾರೆ. ಪ್ಲಸ್ ಈ ಮೂರು ವರ್ಷ ಆದ್ಮೇಲೆ ಅವ್ರಿಗೆ ಏನ್ ಬೇಕಲ್ಲ, ಯಾ ಬೇಕಾದ್ರೆ ಹೊರದೇಶದಲ್ಲಿ ಬೇಕಾದ್ರೆ ಹೋಗಿ ಊಟ ಮಾಡ್ಕೊಂಡು ವಾಪಸ್ ಬರ್ತಕ್ಕಂಥ ಶಕ್ತಿ ಕೇಂಬ್ರಿಡ್ಜ್ ಕಾಲೇಜ್ ಕೊಡುತ್ತೆ. ಇದು ಒಂದು ಅಡ್ವಾಂಟೇಜ್.
ಸರ್, ಎಕ್ಸಾಕ್ಟ್ ಆಗಿ ತುಮಕೂರಲ್ಲಿ ಇದು ಎಲ್ಲಿ ಬರುತ್ತೆ ಸರ್?
ಮೇಡಮ್, ಕೇಂಬ್ರಿಡ್ಜ್ ಕಾಲೇಜ್ ಬಂದು ಸೊ ತುಮಕೂರಿನ ಹೃದಯ ಭಾಗ ಅಂತ ಹೇಳ್ಬೋದು. ಸೊ ಮೆಳೆಕೋಟೆ ಸರ್ಕಲ್ ಅಲ್ಲಿ ಇದೆ, ಹುಡ್ಕೋ ಅವಶ್ಯಕತೆ ಇಲ್ಲ, ಸರ್ಕಲ್ ಅಲ್ಲಿ ಬಂದು ನಿಂತ್ಕೊಂಡ್ರೆ ಸಾಕು ಕಾಲೇಜ್ ಕಾಣುತ್ತೆ. ಸೊ ತುಮಕೂರಿನ ಮೆಳೆಕೋಟೆ ಸರ್ಕಲ್ ನಲ್ಲಿ ಕಾಲೇಜ್ ಬರುತ್ತೆ. ಸೊ ಕಾಲೇಜ್ಗೆ ಸೊ ಪ್ರತಿದಿನ ಸೊ ಗೌರ್ಮೆಂಟ್ ಬಸ್ ಫೆಸಿಲಿಟಿ ಕೂಡ ಸೊ ಕಾಲೇಜ್ ಮುಂಭಾಗದಲ್ಲೇ ಬರೋದ್ರಿಂದ ಸೊ ತುಮಕೂರು ಲೋಕಲ್ ಅಲ್ಲಿ ಇರ್ತಕ್ಕಂಥ ಸ್ಟೂಡೆಂಟ್ಸ್ಗಳಿಗೆ ಇದು ವರದಾನ ಅಂತ ಹೇಳ್ಬೋದು. ಅಥವಾ ತುಮಕೂರು, ದಾಬಸ್ಪೇಟೆ, ಈ ಸರಿ ಚಿಕ್ಕನಾಗನಹಳ್ಳಿ, ಗುಬ್ಬಿ, ಮಧುಗಿರಿ ಇಲ್ಲಿಂದ ಬರ್ತಕ್ಕಂಥ ಮಕ್ಕಳಿಗೆ ಬಸ್ ಸ್ಟ್ಯಾಂಡಿಗೆ ಬಂದ್ರೆ ಸೊ ಕಾಲೇಜ್ ಬಸ್ಗೆ ಕಾಲೇಜ್ ಟೈಮ್ಗೆ ಕಾಲೇಜ್ ಬಸ್ ಕಾಲೇಜ್ ಬಸ್ಸು ಇದೆ, ಅದ್ರ ಜೊತೆಯಲ್ಲಿ ಗೌರ್ಮೆಂಟ್ ಬಸ್ ಕಾಲೇಜ್ ಬಾಗ್ಲಲ್ಲಿ ನಿಲ್ಸುತ್ತೆ. ಇದು ಒಂದು ಅಡ್ವಾಂಟೇಜ್ ಮಕ್ಕಳಿಗೆ. ಸೊ ಆಮೇಲೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಬಂದಾಗ ಫ್ರೀ ಬಸ್ ಪಾಸ್, ಸೊ ಟ್ರಾನ್ಸ್ಪೋರ್ಟೇಷನ್ಗೆ ದುಡ್ಡಿಲ್ಲ. ಸೊ ಕಾಲೇಜ್ ಬಸ್ ಜೊತೆಯಲ್ಲಿ ಪ್ಲಸ್ ಅವ್ರಿಗೆ ಗೌರ್ಮೆಂಟ್ ಬಸ್ ಪಾಸ್ ಕೂಡ ಸೊ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಸಿಗುತ್ತೆ. ಮಕ್ಕಳು ಸದುಪಯೋಗ ಪಡಿಸ್ಕೊಳ್ಳಿ. ಸೊ ಒಂದು ಒಳ್ಳೆ ಸ್ಕಿಲ್ ಬೇಸ್ಡ್ ಎಜುಕೇಶನ್ ಕೊಡ್ಲಿಕ್ಕೆ ಹೊರಟಿದ್ದೇವೆ. ಸೊ ಇದ್ರ ಒಂದು ಉದ್ದೇಶ ಏನಂದ್ರೆ ಬರೀ ಆ, ಒಂದು ಬುಕ್ ಎಜುಕೇಶನ್ ಕೊಡ್ತಕ್ಕಂಥದ್ದಲ್ಲ, ಇದ್ರ ಜೊತೆಯಲ್ಲಿ ತಂದೆ ತಾಯಿಗಳ ಜೀವನ ಬಂಗಾರ ಮಾಡ್ತಕ್ಕಂಥ ಒಂದು ಸೊ ಉದ್ದೇಶ ಹೊತ್ಕೊಂಡು ಸೊ ಕೇಂಬ್ರಿಡ್ಜ್ ಕಾಲೇಜ್ ಸ್ಟಾರ್ಟ್ ಆಗಿದೆ.
Myself Mohammed Ayan, I am from uh, Chitradurga district. A college is not just a place where we gain our knowledge, where we discover potential and to build lifelong friendship, scope our future.
Cambridge ಕಾಲೇಜಿನ ಮುಖ್ಯಸ್ಥನಾಗಿ, ಪ್ರಿನ್ಸಿಪಲ್ ಆಗಿ ನಾನು ಏನು ಕಮಿಟ್ಮೆಂಟ್ ಕೊಡ್ಬೋದು, ನಾನು ಏನು ಅಶೂರೆನ್ಸ್ ಕೊಡ್ಬೋದು ಮಕ್ಕಳಿಗೆ ಅಂತ ಹೇಳಿದ್ರೆ, ನಿಮ್ಮ ಪ್ರತಿಯೊಂದು ಮಗುನೂ ಕೂಡ ನಾವು ಒಂದು ಸ್ಕಿಲ್ ಬೇಸ್ಡ್ ಎಜುಕೇಷನ್ನ ಕೊಟ್ಟು, ಅಕಾಡೆಮಿಕ್ಸನ್ನು ಪ್ರಾಪರಾಗಿ ಕೊಟ್ಟು, ಅವ್ರಿಗೆ marks oriented plus skill oriented ಫ್ಯೂಚರನ್ನ create ಮಾಡುವಂಥ ಕೇಪಬಿಲಿಟಿ ಹೊಂದಿರುವಂಥ ಏಕೈಕ ಕಾಲೇಜ್ ಅಂದರೆ ಇದು Cambridge college.
Thank you thank you so much Phani sir. ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು. ಇನ್ಫಾರ್ಮೇಷನ್ ಅದಕ್ಕಿಂತ ನಮ್ಮ ಕರ್ನಾಟಕ ಜನತೆಗೆ ಡಿಜಿಟಲ್ ಮಾಧ್ಯಮದ ಮುಖಾಂತರ ವಿಶೇಷವಾದ ಒಂದು ಶಿಕ್ಷಣ ಸಂಸ್ಥೆ ಪರಿಚಯ ಮಾಡಿಕೊಟ್ರಿ. ಅದರ ಜೊತೆಗೆ ಒಂದು ಗಾದೆ ಮಾತಿದೆ, ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, student life is golden life ಅಂತ ಹೇಳಿ. ಆ ಗೋಲ್ಡನ್ ಲೈಫಲ್ಲಿ ನಮ್ಮ ತಂದೆ ತಾಯಿಗಳಿಗೆ ನಾವು ಬದುಕನ್ನು ಬಂಗಾರವಾಗಿಸ್ಕೊಂಡ್ರೆ, ಬಂಗಾರವಾಗಿ ಮಾಡಿ ಕೊಟ್ರೆ ಅವ್ರೆಷ್ಟು ಖುಷಿ ಪಡ್ತಾರೆ ಅಂತ ಹೇಳಿ ಹೇಳಕ್ಕೆ ಅಸಾಧ್ಯ. ಫೈನಲ್ ಲೈಫ್ ಗೋಲ್ ಏನ್ ಏನಂತ ಹೇಳಿದ್ರೆ ಲೈಫಲ್ಲಿ ಸೆಟ್ಲ್ ಆಗಬೇಕು, ಪ್ರತಿಯೊಬ್ಬರು ಸೆಟ್ಲ್ ಆಗಬೇಕು. ಏನಾದರೂ ಒಂದು ಮಗ ಸರ್ಕಾರಿ ನೌಕರಿನೋ ಅಥವಾ ಸ್ವಂತ ಉದ್ಯೋಗನ ಅವನ ಕಾಲ್ ಮೇಲೆ ನಿಲ್ಬೇಕು ಅನ್ನೋದೇ ಪ್ರತಿಯೊಬ್ಬರ ಕನಸಾಗಿರುತ್ತೆ, ಪ್ರತಿಯೊಬ್ಬರ ತಂದೆ ತಾಯಿಗಳ ಕನಸಾಗಿರುತ್ತೆ. ಆ ಕನಸು ಸಾಕಾರಗೊಳ್ಬೇಕು ಅಂತ ಹೇಳಿದ್ರೆ ಮೂಲಭೂತವಾಗಿ ನಮಗೆ ಕೌಶಲ್ಯಗಳು ಇದ್ದಾಗ ಮಾತ್ರ. ಹಾಗಾಗಿ ತುಮಕೂರಲ್ಲಿರುವಂಥ ಕೇಂಬ್ರಿಡ್ಜ್ ಕಾಲೇಜಲ್ಲಿ ಒಂದು ರೀತಿಯಾಗಿ ಪ್ಯಾಕೇಜ್ ಆಫ್ ಎಜುಕೇಷನ್, ಈ ಕಡೆ ಸ್ಕಿಲ್ ಬೇಸ್ಡ್ ಕಲಿಸ್ತಾರೆ, ಈ ಕಡೆ ಶಿಕ್ಷಣ ಯಾವ ರೀತಿ ಓದ್ಬೇಕು ಅನ್ನೋದು ಕಲಿಸ್ತಾರೆ, ಅದ್ರ ಜೊತೆಗೆ ಮೌಲ್ಯಗಳನ್ನ ಜೀವನದಲ್ಲಿ ಯಾವ ರೀತಿ ಅಳವಡಿಸ್ಕೊಳ್ಬೇಕು ಅನ್ನೋದು ಕಲಿಸ್ತಾರೆ. ಒಂದ್ ರೀತಿಯಾಗಿ ಪ್ಯಾಕೇಜ್ ಆಫ್ ಎಜುಕೇಶನ್ ಸಿಸ್ಟಮ್ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲಿ ಕೊಡ್ತಾರೆ ಅಂತ ಏಕೈಕ ಎಜುಕೇಶನ್ ಕಾಲೇಜು ಅಂತ ಹೇಳಿದ್ರೆ ಕೇಂಬ್ರಿಡ್ಜ್ ಕಾಲೇಜ್. ಇವರ ಆಫೀಸ್ ಅಡ್ರೆಸ್, ಕಾಲೇಜ್ ಅಡ್ರೆಸ್, ಅದ್ರ ಜೊತೆಗೆ ಲೊಕೇಶನ್, ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಸ್ಕ್ರೋಲಿಂಗ್ ಕೂಡ ಆಗ್ತಾ ಇದೆ. ಪೋಷಕರು ಪಿ ಯು ಆದ್ಮೇಲೆ ನಮ್ಮ ಮಕ್ಳನ್ನ ಏನ್ ಮಾಡಿಸ್ಬೇಕು ಅಥವಾ ಎಸ್ ಎಲ್ ಸಿ ಮುಗಿದಾದ ನಂತರ ನಮ್ಮ ಮಕ್ಳು ಎಲ್ಲಿ ಶಿಕ್ಷಣ ಸಂಸ್ಥೆಗೆ ಜಾಯಿನ್ ಮಾಡ್ಬೇಕಂತ ನಿಮ್ಗೆ ಅನೇಕ ಕ್ವಶನ್ ಮಾರ್ಕ್ ಇದೆಯಲ್ಲ, ಅದಕ್ಕೊಂದು ಬೆಸ್ಟ್ ಸೊಲ್ಯೂಷನ್. ಆಲ್ರೆಡಿ ಅಡ್ಮಿಷನ್ ಕೂಡ ಓಪನ್ ಆಗಿದೆ. ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮಕ್ಕಳನ್ನ ಈ ಅಡ್ಮಿಷನ್ ಮಾಡೋದ್ರಿಂದ ಒಂದು ಬೆನಿಫಿಟ್ ಅಲ್ಲ, ಹತ್ತಾರು ಬೆನಿಫಿಟ್ ಆಗುತ್ತೆ.
ಮ್ಯಾಮ್, ಒಂದ್ ಹೇಳೋದೇನಂದ್ರೆ ನಾನು ಸೊ ಎಸ್ಪೆಷಲಿ ಡಿಗ್ರಿಗೆ ಅಂತ ಬಂದಾಗ ಮೂರು ಆಸ್ಪೆಕ್ಟ್ಸ್ ನ ಕವರ್ ಮಾಡಿದೆ. ಒಂದು ಅವ್ರಿಗೆ ಸ್ಕಿಲ್ ಬೇಸ್ಡ್ ಎಜುಕೇಶನ್, ಎರಡನೇದು ಎಂಟರ್ಪ್ರಿನರ್ಶಿಪ್ಗೆ ಬೇಕಾಗಿರ್ತಕ್ಕಂಥ so complete support. So last ಕೊನೆ ವರ್ಷದಲ್ಲಿ ಅವ್ರಿಗೆ ಐದು ನಾನ್ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್, ದುಡ್ಡು ಹಾಕ್ದಲೇ ಮಾಡ್ತಕ್ಕಂಥ ಬಿಸ್ನೆಸ್ ಟ್ರೈನಿಂಗ್ ಮಾಡ್ತೇವೆ. ಮೂರನೇದು ಯಾರು ಗೌರ್ಮೆಂಟ್ ಜಾಬ್ ಹೋಗ್ಬೇಕಂತ ಅನ್ಕೊಂಡಿದ್ದಾರೆ, ಬ್ಯಾಂಕಿಂಗ್ ಎಕ್ಸಾಮ್ ಕೋಚಿಂಗ್. ಈ ಮೂರು ಆಸ್ಪೆಕ್ಟ್ ಅಲ್ಲಿ ಕೇಂಬ್ರಿಡ್ಜ್ ಕಾಲೇಜ್ ಕರ್ನಾಟಕದಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ಲುತ್ತೆ.
ಈ ತರ ಕೋರ್ಸ್ಗಳನ್ನ ನಾವು ಬೇರೆ ಬೇರೆ ರೀತಿಯಾಗಿ ಕಲಿತೀವಿ ಅಂತ ಹೇಳಿದ್ರೆ ಸಮಯನ ಸೀಮಿತವಾಗಿ ಮೀಸಲಿಡ್ಬೇಕು. ಎಜುಕೇಶನ್ ಆದ ನಂತರ ಅದ್ರ ಜೊತೆಗೆ ಫೀಸ್ ಕೂಡ ಅಷ್ಟೇ ಕಟ್ಟಬೇಕಾಗುತ್ತೆ. ಇಲ್ಲಿ ಫೀಸ್ ಕೂಡ ತುಂಬಾ ಕಡಿಮೆ. ಏನು ನೀವು ಅಡ್ಮಿಷನ್ ಫೀಸ್ ತಗೊಂಡಿರ್ತೀರ ಅದ್ರಲ್ಲೇ ಟೋಟಲ್ ಆಗಿ ಈ ರೀತಿಯಾಗಿ ಸ್ಕಿಲ್ ಬೇಸ್ಡ್ ಎಜುಕೇಶನ್ ಕಲಿಸ್ತಾರೆ ಅಂತ ಹೇಳಿದಾಗ ಪೇರೆಂಟ್ಸ್ ಇನ್ಯಾಕೆ ತಡ ಮಾಡ್ತೀರಾ? ಒಮ್ಮೆ ಕೇಂಬ್ರಿಡ್ಜ್ ಕಾಲೇಜ್ಗೆ ಖುದ್ದಾಗಿ ವಿಸಿಟ್ ಮಾಡಿ ನೋಡಿ ವಿಚಾರಿಸಿ ಬರ್ಲಿಕ್ಕಾಗ್ನಿಲ್ವಾ, ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಮ ಮಕ್ಕಳನ್ನ ಸರ್ವತೋಮುಖ ಅಭಿವೃದ್ಧಿಗೆ ನೀವೇ ಕಾರಣ ಆಗ್ಬೇಕು ಅಂತ ಹೇಳಿದ್ರೆ ಒಮ್ಮೆ ಕೇಂಬ್ರಿಡ್ಜ್ ಕಾಲೇಜ್ ಕಡೆ ಮುಖ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you sir.
Thank you so much ma'am, thank you. So once again digital ಮಾಧ್ಯಮಕ್ಕೆ ಸೊ ನಮ್ಮ ಶ್ರೀ ಗುರು ರಾಘವೇಂದ್ರ ಎಜುಕೇಶನ್ ಟ್ರಸ್ಟ್ ಹಾಗೂ ಕೇಂಬ್ರಿಡ್ಜ್ ಕಾಲೇಜ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ ma'am. Thank you so much, thank you.
Thank you sir.